ಇದು ನಿರಂತರವಾಗಿ 10 ದಿವಸಗಳ ಈ ರೈತರ ಹೋರಾಟವನ್ನ ಈಗಾಗಲೇ ರಾಜ್ಯದಲ್ಲಿ ಇವತ್ತು ಬೆಳಗಾವಿ ಇರ್ಬೋದು, ಬಾಗಲಕೋಟೆ ಇರ್ಬೋದು, ಬಿಜಾಪುರ ಇರ್ಬೋದು, ಈಗಾಗಲೇ ಬಹಳ ದೊಡ್ಡ ಪ್ರಮಾಣದಲ್ಲಿ ಹೋರಾಟವನ್ನ ನಮ್ಮ ರೈತರು ಇವತ್ತು ಹೋರಾಟವನ್ನ ಯಾವ ರೀತಿ ಇವತ್ತು ಸ್ವರ್ಣ ಹೊಡೆದಪ್ಪ ಅಂತಂದ್ರೆ, ಈ ರಾಜ್ಯದಲ್ಲಿರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರ ಜೀವಂತದವನೋ ಇಲ್ಲೋ ಸತ್ತದವನೋ ಇಲ್ಲ ಗೊತ್ತಿಲ್ಲ. ಯಾವಾಗ ಬಾಯ್ಲೂರ್ ಪೂಜೆ ಮಾಡೋಕ್ಕಿಂತ ಮುಂಚೆ ಏನಾದರೂ ರೈತರನ್ನ ಕರೆದು ಚರ್ಚೆ ಮಾಡಿ ಒಂದು ದರ ನಿಗದಿ ಮಾಡಿ ಕೊಟ್ಟಿದ್ರೆ ಇವತ್ತು ಈ ಪರಿಸ್ಥಿತಿ ಬರ್ತಿರ್ಲಿಲ್ಲ. ಆದ್ರೆ ಇವತ್ತು ನಿರಂತರವಾಗಿ 10 ದಿವಸಗಳವರೆಗೆ ಇವತ್ತು ಏನು ಹೋರಾಟವನ್ನ ತಮ್ಮ ಮನೆ ಮಾರ ಎಲ್ಲ ಬಿಟ್ಟು ಬೀದಿಯಲ್ಲಿ ಹೋರಾಟ ಮಾಡ್ಲಿಕ್ಕೆ ಯಾರ ಸಲಗಪ್ಪ ಅಂದ್ರೆ ರೈತರ ಸಲುವಾಗಿ, ರೈತರ ಒಂದು ಕಬ್ಬು ಅದನ್ನ ಒಂದು ದರ ನಿಗದಿ ಮಾಡಿಕೊಡ್ಬೇಕಂತಕ್ಕಂಥ ಸಂದರ್ಭದಲ್ಲಿ ಇವತ್ತು ದೊಡ್ಡ ಪ್ರಮಾಣದಲ್ಲಿ ಹೋರಾಟವನ್ನ ಮಾಡಿದೆ. ನನಗೆ ಒಂದು ವಿಚಿತ್ರ ಅನ್ನಿಸ್ತದೆ, ಈ ಸರ್ಕಾರ ಉದ್ದೇಶಪೂರ್ವಕವಾಗಿ ಇವತ್ತು ಇನ್ನೊಂದು 500 ರೂಪಾಯಿ ಏನಾದ್ರೂ ಹೆಚ್ಚಿಗೆ ಮಾಡಿದ್ರೆ ನಮ್ಮ ರೈತರು ಯಾರು ಬೀದಿಗೆ ಅಂತಕ್ಕಂಥ ಪರಿಸ್ಥಿತಿ ಬರ್ತಿರ್ಲಿಲ್ಲ. ಉದ್ದೇಶಪೂರ್ವಕವಾಗಿ ಕಾಂಗ್ರೆಸ್ ಒಳಗೆ ಒಳಗೊಳ ಜಗಳವ ಕುರ್ಚಿಗಾಗಿ ಬಡದಾಡ್ತಾವ. ಅವು ಬಡದಾಡಿ ಬಡದಾಡಿ ಇವತ್ತು ನಾವು ಬಡಿಗೆ ತಗೊಂಡು ಅವ್ರಿಗೆ ಬಡಿತಕ್ಕಂಥ ಪರಿಸ್ಥಿತಿ ಇವತ್ತು ಉದ್ಭವ ಆಗ್ಯದ. ಇವತ್ತು ರೈತರ ಬಡವಿಗೆ, ರೈತರ ಕೈಯಲ್ಲಿ ಬಡಿಗೆ ಏನಾದ್ರೂ ವಿಧಾನಸಭೆ ಕಡೆ ಬರ್ತಪ್ಪ ಅಂದ್ರೆ ಯಾವ ಶಾಸಕರು ಉಳಿಯಂಗಿಲ್ಲ, ಯಾವ ಮಂತ್ರಿಗಳು ಇಲ್ಲ, ಯಾವ ಮುಖ್ಯಮಂತ್ರಿಗಳು ಉಳಿಯಂಗಿಲ್ಲ, ಎಲ್ಲ ಬದಲಾಗಿ ಹೋಗ್ತಕ್ಕಂಥ ಪರಿಸ್ಥಿತಿ ಉದ್ಭವ ಆಗ್ತದೆ. ಇವತ್ತು ನಿಮ್ಗೆ ಗೊತ್ತಿದೆ, ಇವತ್ತು ಎಲ್ಲ ಸರ್ಕಾರಕ್ಕೆ ಎಚ್ಚರಿಕೆ ಗಟ್ಟಿ ಇದು. ಹಿಂದೆ ವಿಧಾನಸಭಾ ಚಳವಳಿಯಲ್ಲಿ ಏನಾಯ್ತು, ಹಿಂದೆ 1980ರಲ್ಲಿ ಏನಾಯ್ತು, ಈಗ ಮುಂದೆ ಇವತ್ತು 19 ಇವತ್ತು 25ನೇ ಇಸ್ವಿಯೊಳಗೆ ಏನ್ ನಡೆದ ಅನ್ನೋದನ್ನ ಎಲ್ಲ ಸರ್ಕಾರದವರು ಎಚ್ಚರಿಕೆಗಳು ಬೇಕಾಗ್ತದೆ. ಸನ್ಮಾನ್ಯ ಸಿದ್ದರಾಮಯ್ಯವರು ವಿರೋಧ ಪಕ್ಷದಲ್ಲಿ ಇರ್ತಕ್ಕಂಥ ಸಂದರ್ಭದಲ್ಲಿ ಅವ್ರು ಯಾವ ರೀತಿ ಮಾತಾಡ್ತಿರಪ್ಪ ಅಂತಂದ್ರೆ, ರೈತರ ಬೆನ್ನೆಲುಬು, ರೈತರ ಬಲಗೈಯ ಬಂಟ ಅಂತಕ್ಕಂಥ ಮಾತು ಹೇಳ್ತಿದ್ರು. ಇವತ್ತೆಲ್ಲ ಸಿದ್ದರಾಮಣ್ಣ ನಿಮ್ಮ ಬಲಗೈ ಬಂಟ, ನೀವು ರೈತರ ಬೆನ್ನೆಲುಬಾಗಿರ್ತಕ್ಕಂಥವ್ರು. ನೀವೇನಾದ್ರೂ ಮಾನ ಮರ್ಯಾದೆ ಏನಾದ್ರೂ ಇದ್ರೆ ಇವತ್ತೇನು ಬೇಕಾಬಿಟ್ಟಿ ಇವತ್ತು 5 ಕೊಟ್ಟು ಇವತ್ತು ಸರ್ಕಾರದಲ್ಲಿ ಇಡೀ ರಾಜ್ಯಕ್ಕೆ ಇವತ್ತು ತಪ್ಪು ದಾರಿಯನ್ನು ಹೇಳ್ತಕ್ಕಂಥ ಈ ಕಾಂಗ್ರೆಸ್ನವರಿಗೆ ನಾನು ಒಂದು ಮಾತು ಹೇಳಿಕ್ ಬಯಸ್ತೇನೆ. ಈ ಮುಂದಿನ ದಿನಮಾನಗಳಲ್ಲಿ ಯಾವ ಕಾಲಕ್ಕೂ ನೀವು ಮುಂದೆ ಅಧಿಕಾರದಲ್ಲಿ ಬರುವುದಿಲ್ಲ.
ವಿರೋಧ ಪಕ್ಷದಲ್ಲಿ ಕೂಡ್ಲಿಕ್ಕೂ ಲಾಯಕ್ ಆಗುದಿಲ್ಲ. ಆದ್ರೆ ನೀವು ಏನಾದ್ರೂ ರೈತರಿಗೆ 500 ರೂಪಾಯಿ ಇನ್ನೊಂದು ಹೆಚ್ಚಿಗೆ ನೀವು ಕೊಟ್ರೆ ನೀವು ಏನಾದ್ರೂ ಮಾನ ಮರ್ಯಾದೆ ಉಳಿತದಂತಕ್ಕಂಥ ಮಾತು ನಾನು ಹೇಳಿಕ್ಕೆ ನಾನು ಬಯಸ್ತೀನಿ. ಇವ್ರು ಏನಾದ್ರು ಏನ್ ನಿಮ್ ಮನಿ ರೊಕ್ಕ ಕೊಡ್ತೀರಾ? ಈಗ ಏನಾಗ್ಬಿಟ್ಟಲ್ಲಪ್ಪ ಅಂತಂದ್ರೆ ಒಬ್ಬೊಬ್ಬರ ಶಾಸಕರ ಆಸ್ತಿ ವಿವರಣೆ ನೋಡ್ಬೇಕು. ಇವ್ರ ಆಸ್ತಿ ಹೆಂಗಲ್ಲಪ್ಪ ಅಂತಂದ್ರೆ ಇವತ್ತು ನಾಮಿನೇಷನ್ ಕೊಡ್ಬೇಕಾದ್ರೆ ಡಿಕ್ಲರೇಷನ್ ಕೊಟ್ಟಿರ್ತಾರೆ ಇವ್ರು. ಆ ಡಿಕ್ಲರೇಷನ್ಗೂ ಈ ವರ್ಷಕ್ಕೂ ಏನು ಸಂಬಂಧ ಇಲ್ಲ. ಆಸ್ತಿ ಬೇರೆ ಬೇರೆ ದೇಶಗಳಲ್ಲಿ ಆಸ್ತಿ, ಸಾವಿರಾರು ಎಕರೆ ಆಸ್ತಿ, ಎಲ್ಲಿ ಇವತ್ತು US ಆಸ್ತಿ, ಇಟ್ಲಿಯಲ್ಲಿ ಆಸ್ತಿ, ಬೇರೆ ಬೇರೆ ಸಿಂಗಾಪುರದಲ್ಲಿ ಆಸ್ತಿ, ಬಿಜಾಪುರದಾಗಂತೂ ಸ್ವಚ್ಛ ಕಸಬರಿಗೆ ಹೆಚ್ಚು ಬಳದ್ ಬಿಟ್ಟಾರೆ ಎಲ್ಲರೂ. ಆದ್ರೆ ನಮ್ಮ ರೈತರಿಗೆ ಕೂಡ 500 ರೂಪಾಯಿ ಕೊಡೋದು ನಿಮ್ಗೇನು ಬ್ಯಾನ್ ಆಗ್ಯದ ಮಕ್ಕಳ್ರೆ ಅಂತ ನಾನು ಕೇಳಿಕ್ಕೆ ನಾನು ಬಯಸ್ತೀನಿ ನಾನು. ಆದ್ರೆ ಇವತ್ತು ನಾನು ಬರೋ ಮುಂದೆ ಒಂದು ನೋಡಿದೆ, ಗುಜರಾತ್ನಲ್ಲಿ 4550 ರೂಪಾಯಿ ಒಂದು ಟನ್ನಿಗೆ ನಿಗದಿ ಕೊಡ್ತಾರೆ ಇವತ್ತು. 4550. ಇದೊಂದು ತಗೊಂಡ್ಬಂದೆ ಪಾಂಪ್ಲೇಟ್, ನಾನು ನಿಮ್ಗೆ ತೋರ್ಸ್ಬೇಕಂತ ಹೇಳಿ. ನಾವೇ ಕೇಳಿ 3,500 ಕೇಳಿ, 500 ರೂಪಾಯಿ ಹೆಚ್ಚಿಗೆ ಕೊಡ್ರಪ್ಪ ಅಂತ ಕೇಳಿ. ಆದ್ರೆ ನೀವು ಏನಾದ್ರೂ ಮಾಡಿ ಇದು 500 ರೂಪಾಯಿ ನೀವು ಹೆಚ್ಚಿಗೆ ನಮ್ಮ ರೈತರ ಹಣ ನೀವು ಕೊಡ್ಲಿಲ್ಲಪ್ಪ ಅಂತಂದ್ರೆ ನಿಮ್ಮ ಮುಂದೆ ನಿಮ್ಗ ಭವಿಷ್ಯ ಇಲ್ಲ, ಭವಿಷ್ಯ ಇಲ್ಲ. ನಿಮ್ ಕಡೆ ಆಗ್ಲಿಲ್ಲಪ್ಪ ಅಂತಂದ್ರೆ ನೇರವಾಗಿ ರಾಜೀನಾಮೆ ಕೊಟ್ಟು ನಿಮ್ ಮನೆಗೆ ಹೋಗ್ರಿ, ಅದು ಮುಂದೆ ಹ್ಯಾಂಗ್ ತಗೋಬೇಕನ್ನೋದು ನಮ್ಗೆ ಗೊತ್ತದ, ನಾವು ತಗೋತೀವಿ. ಇದು ಹೋರಾಟ ಇಲ್ಲಿಗೆ ನಿಲ್ಲಕ್ಕಿಲ್ಲ, ಈ ಹೋರಾಟ ಮುಂದೆ ಆಗುದೇ. ನಿನ್ನೆ ನಾನು ಕೇಳಿದೆ, ಎಲ್ಲ ರೈತರು ಪರಮ ಪೂಜ್ಯ ಮುರುಗೇಂದ್ರ ಶ್ರೀಗಳ ಜೊತೆ ರೈತರು ಕೂಡ ಚರ್ಚೆ ಮಾಡಿದ ನಾನು ಕೇಳಿದೆ. 2 ದಿವಸ ಕಾಲಾವಕಾಶ ಕೊಡ್ರಿ, 2 ದಿವಸದಲ್ಲಿ ನಾವು ಸಂಪೂರ್ಣ ಬಗೆಹರಿಸ್ತೀವಿ ಅಂತಕ್ಕಂಥ ಭರವಸೆಯನ್ನು ಕೊಟ್ಟಿದ್ದಾರೆ. 5 ನಿಮಿಷದ ಕೆಲಸ ರೀ, ಇದೇನು ಬಹಳ ಇಲ್ಲ. 5 ನಿಮಿಷನಾಗಿದ್ರು ಬಗೆಹರಿಸಬಹುದು. ಇಷ್ಟೊಂದು ಪರಮ ಪೂಜ್ಯರ ಉರಿ ಬಿಸಿಲಿನಲ್ಲಿ ಕೂಡಿಸ್ಕೊಂಡು ಇಷ್ಟೊಂದು ರೈತರು ತಾಯಂದ್ರು ಈ ಬಿಸಿಲಲ್ಲಿ ಹೋರಾಟ ಮಾಡಬೇಕಾದ್ರೆ ಇವತ್ತು ಎಷ್ಟು ರೈತರಿಗೆ ತ್ರಾಸ ಆಗ್ತಿರ್ಬೇಕು ಅನ್ನೋದನ್ನ ಆತ್ಮಾವಲೋಕನ ನಾವು ಮಾಡ್ಕೋಬೇಕಲ್ಲ. ಆ ದಿಶೆಯಲ್ಲಿ ನಿಮ್ಗೆಲ್ಲರಿಗೆ ನಾನು ವಿನಂತಿ ಮಾಡ್ತೀನಿ, ಈ ಹೋರಾಟದಲ್ಲಿ ಯಾರು ಹಿಂದೆ ಸರಿತಕ್ಕಂಥ ಅವಶ್ಯಕತೆ ಇಲ್ಲ. ಸಂಪೂರ್ಣ ನೀವು ಎಲ್ಲಿವರೆಗೆ ಹೋರಾಟ ಮಾಡ್ತೀರಿ ಅಲ್ಲಿವರೆಗೆ ನಿಮ್ಮ ಬೆನ್ನೆಲುಬಾಗಿ ನಾವು ಇರ್ತೀವಿ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳಿಕ್ಕೆ ನಾನು ಬಯಸ್ತೇನೆ. ಆ ದಿಶೆಯಲ್ಲಿ ನಾನೊಂದು ನನಗೆ ಉತ್ಸ್ಕೊಂಡು ಹೋಗ್ಬೇಕಾಗ್ಯದ. ಯಾಕಂದ್ರೆ ನನ್ನ ಮನೆಯಲ್ಲಿ ನಾವು ಇಬ್ಬರು ಮಕ್ಕಳು ಮದುವೆ ಅದ, ಇನ್ನು 4 ದಿವಸ ಉಳಿದವ್ರ ಕಾರ್ಡ್ ಕೊಡಕ್ ಹೋಗ್ಬೇಕಾಗ್ಯದ. ಮತ್ತೆ ನೀವು ಯಾವಾಗ ಕರಿತೀರಿ ಅವಾಗ ನಾನು ಬರ್ತೀನಿ.
ಆದ್ರ 2 ದಿವಸ ಬಗೆಹರಿತು ಸರಿ ಅದ, ಬಗೆಹರಿಲಿಲ್ಲಪ್ಪ ಅಂದ್ರೆ ಮುಂಚೂಣಿಯಲ್ಲಿ ಇವತ್ತು ಹ್ಯಾಂಗ್ ಕುಲಕರ್ಣಿ ಅವ್ರು ಮುಂದೆ ಹಾಕ್ತಾರ. ಆ ರೀತಿ ನಾವು ನಿಮ್ ಜೊತೆ ನಾವು ಹಸಿರು ಶಾಲು ಹಾಕೊಂಡು ಕಾಯಂ ನಿಮ್ ಜೊತೆ ಇರ್ತೀವಿ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಇವತ್ತು ನನಗೆ ಮುಂದೆ ಹೋಗ್ಲಿಕ್ಕೆ ಅನುವು ಮಾಡಿ ಕೊಡ್ಬೇಕಂತ ಹೇಳಿ ತಮ್ಮೆಲ್ಲರಿಗೆ ಕಳಕಳಿಯಿಂದ ವಿನಂತಿಯನ್ನು ಮಾಡಿಕೊಂಡು ಈ ಹೋರಾಟಕ್ಕೆ ಸಂಪೂರ್ಣ ನಾವು ಬೆಂಬಲ ಇದೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ ತಮ್ಮೆಲ್ಲರಿಗೆ ವಂದಿಸಿ ನನ್ನ ಎರಡು ಮಾತುಗಳನ್ನ ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ. ಬೋಲೋ ಭಾರತ್ ಮಾತಾ ಕಿ. ಇವತ್ತು ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ.
ಪಾಪ ಪುಣ್ಯದ ಮಥನವೋ, ನೀತಿ ತತ್ವದ ಕಥನವೋ, ಬಲಾಬಲಗಳ ಘೋರ ಕದನವೋ, ಪ್ರೇಮ ಕಾಮದ ಸದನವೋ, ರಾಗದ್ವೇಷದ ದೋಷವೋ, ಜನ್ಮ ಜನ್ಮದ ಪಾಶವೋ.